Dharmasthala ದ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇರೋದು. ನಿನ್ನೆ ಸದನದಲ್ಲಿ ಕೂಡ ಚರ್ಚೆ ಆಯ್ತು.
ಈಗ ಸದನದಲ್ಲಿ ಇದೇನಾಗಿದೆ, ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಕೊಲೆ ಆಯಿತು. ಅದಾದ್ಮೇಲೆ ಅದನ್ನು ಸಿ ಬಿ ಐಗೂ ಕೂಡ ಕೊಟ್ಟಿದ್ರು. ಸಿ ಬಿ ಐಯಲ್ಲೂ ಕೂಡ ಯಾರು ಅಪರಾಧಿಗಳು ಸಿಗಲಿಲ್ಲ ಅಂತ ಸಿ ಬಿ ಐ ಕೂಡ ಕೇಸ್ನ ಮುಕ್ತಾಯ ಮಾಡ್ತು. ಆದರೂ ಕೂಡ ಕೆಲವು ಜನ, ಅದರಲ್ಲೇ ಎಲ್ಲ ನಮ್ಮ ಹಿಂದೂಗಳೇ, ಅವರ ವಿರುದ್ಧ ಮಾತಾಡ್ತಾನೆ ಇದ್ರು. ಸುಮಾರು ಒಂದು ದಶಕದಿಂದ ಮಾತಾಡ್ತಾನೆ ಇದ್ರು. ಇತ್ತೀಚೆಗೆ ಯಾರೋ ಒಬ್ಬ ಮುಸುಕುದಾರಿ ಹೋಗಿ ನಾನು ಇಷ್ಟು ಹೆಣಗಳನ್ನ ಹೂತಿದ್ದೀನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅಲ್ಲಿ ಮ್ಯಾಜಿಸ್ಟ್ರೇಟ್ ಏನ್ ಮಾಡ್ತಾರೆ, ತನಿಖೆ ಮಾಡಿ ಅಂತ ಕೊಡ್ತಾರೆ. ಆಮೇಲೆ ಒಂದು ಕ್ಲಾರಿಟಿ ಬರಲಿ ಅಂತೇಳಿ ನಮ್ಮ ಸರ್ಕಾರ ಒಂದು ಎಸ್ I T ಮಾಡಿದೆ. ಅಲ್ಲಿ ಏನು ಸಿಕ್ಕಿಲ್ಲ. ಆಮೇಲೆ ನಿನ್ನೆ ಬಿ ಜೆ ಪಿಯವರು ಅಲ್ಲಿ ಸದನದಲ್ಲೂ ಕೂಡ ಮಾಡಿದ್ರು. ಆಮೇಲೆ ನಾವು ಕಾಂಗ್ರೆಸ್ ಬಿ ಜೆ ಪಿಯವ್ರಿಗಿಂತಲೂ ಹೆಚ್ಚು ಕಾಂಗ್ರೆಸ್ನವರು Dharmasthala ಕ್ಕೆ ಹೋಗೋದು. ಅದನ್ನೇನು ಅದರಲ್ಲೇನು ಇದೇನೇ ಇಲ್ಲ. ಹೆಚ್ಚು ಭಕ್ತರು ಬರೀ ನಮ್ಮ ರಾಜ್ಯದಲ್ಲೇ ಅಲ್ಲ, ಮಂಜುನಾಥನ ಭಕ್ತರು ಆ ನಮ್ಮ ರಾಜ್ಯದಲ್ಲೇ ಅಲ್ಲ, ಸುತ್ತಮುತ್ತಲ ರಾಜ್ಯಗಳಿಂದ ಕೂಡ ಬಂದು ಹೋಗ್ತಾರೆ. ಅದರ ಒಂದು ಕ್ಲಾರಿಟಿ ಬರಲಿ ಅಂತ ಮಾಡಿದ್ದಾರೆ. ಸ್ವಲ್ಪ
Dcm ಅವರೇ ಒಪ್ಕೊಂಡಿದ್ದಾರೆ ಸರ್, ಈಗ ಷಡ್ಯಂತ್ರ ನಡೀತಾ ಇದೆ ಅನ್ನುವಂಥದ್ದನ್ನ.
ಈಗ Dcm ಅವರು ಹೇಳಿದ್ರು, ನಾನು ಕೂಡ ನೆನ್ನೆ ಸದನದಲ್ಲೇ ಇದ್ದೆ. ಅದರಿಂದ ಒಂದು ಕ್ಲಾರಿಟಿ ಬಂದ್ಬಿಟ್ರೆ ಸುಮ್ಮನೆ ಅಪಪ್ರಚಾರ ತಪ್ಪೋಗುತ್ತೆ. ಸೊ ಏನಾಗುತ್ತೆ, ವ್ಯಾಪಕವಾಗಿ ಈಗ ಇದು ಬಂದ್ಬಿಟ್ಟಿದೆ, ಯಾವುದು ಯೂಟ್ಯೂಬರ್ಸು ಮನ್ಸಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಬೇರೆ ಕೋಮ್ನವರಲ್ಲ, ನಮ್ಮ ಹಿಂದೂ ಸಮಾಜದವರೇ ಮಾತಾಡ್ತಾ ಇರ್ತಾರೆ. ಆ ಸುಮ್ಮನೆ ಏನಾಗುತ್ತೆ, ಒಂದು Dharmasthala ದ ಈಗ Dharmasthala ಮಂಜುನಾಥನ್ ಯಾಕೆ ತರಬೇಕು ಇದಕ್ಕೆ, ಅಣ್ಣಪ್ಪನ್ ಯಾಕೆ ತರಬೇಕು, ಧರ್ಮಾಧಿಕಾರಿಗಳನ್ನ ಯಾಕೆ ತರಬೇಕು? ಯಾರೋ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಶಿಕ್ಷೆ ಆಗಲಿ. ಸಿ ಬಿ ಐ ತನಿಖೆ ಆಯಿತು, ಅದರಲ್ಲಿ ಯಾರು ಸಾಕ್ಷಿಗಳಿಲ್ಲ ಅಂತೇಳಿ ಕೇಸು ಬಿಟ್ಬಿಟ್ರು. ಈಗ ಒಂದು ಕ್ಲಾರಿಟಿ ಸೋಮವಾರ ಪರಮೇಶ್ವರ್ ಅವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೊಂದು ಸರಿ ಸರಿ ಹೇಳ್ತೀನಿ, ಕಾಂಗ್ರೆಸ್ನವರು ಕಾಂಗ್ರೆಸ್ ಏನು ಮಂಜುನಾಥನ ಭಕ್ತರು ಬಿಜೆಪಿ ಅವರಿಗಿಂತ ಕಾಂಗ್ರೆಸ್ ಅಲ್ಲೇ ಜಾಸ್ತಿ ಇದ್ದಾರೆ.
ನೆಕ್ಸ್ಟ್ ಇರುತ್ತೆ ಅಲ್ಲಿ ಏನಿರುತ್ತೆ ಸರ್?
ಹದಿನೈದು ಕಡೆ ಆಯ್ತು, ಎಲ್ಲೂ ಏನು ಸಿಕ್ಕಿಲ್ಲ ಅಲ್ವಾ? ಒಂದ್ ಸಣ್ಣ ಮಗು, ಈಗ ಒಂದು ಸಣ್ಣ ಮಗು ಕೂಡ ಗೊತ್ತಾಗುತ್ತೆ ಅಲ್ಲಿ ಏನು ಇಲ್ಲ ಅಂತ.
ಸರ್, ಈಗ ಬಿಜೆಪಿಯವರು ಬೈಕ್ ರ್ಯಾಲಿ, ಕಾರ್ ರ್ಯಾಲಿಗಳೆಲ್ಲ ಮಾಡ್ತಿದ್ದಾರೆ ಸರ್.
ಈಗ ಅವರು ರಾಜಕಾರಣ ಮಾಡಕ್ ಹೋಗ್ಬಾರ್ದು ಇದರಲ್ಲಿ. ನಾವು ರಾಜಕೀಯ ಮಾಡಲಿಲ್ಲ. ನನಗೂ ಕೂಡ ಪ್ರಾರಂಭದಲ್ಲಿ ಕೇಳಿದಾಗ ಎಸ್ I T ತನಿಖೆ ಆಗ್ತಾ ಇದೆ, ಈ ಸಂದರ್ಭದಲ್ಲಿ ಮಾತಾಡೋದು ಸೂಕ್ತ ಅಲ್ಲ ಅಂತ ನಾನು ಆಗ್ಬಿಟ್ಟೆ ಅಲ್ವಾ? ಇದರ ರಾಜಕಾರಣ ಮಾಡಕ್ ಹೋಗ್ಬಾರ್ದು. ಇದೇನಾಗಿದೆ, ಒಂದ್ಸಲಿ ಕ್ಲಾರಿಟಿ ಬಂದ್ಬಿಟ್ರೆ ಯಾರು ಆಮೇಲೆ ಮಾತಾಡೋದಿಲ್ಲ.
ಅಲ್ಲ ಸರ್, ಇಷ್ಟೆಲ್ಲ ಇಷ್ಟ
ನಾವು ಕೂಡ ಏನು ಅಲ್ಲಿ ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಬಹುತೇಕ ಜನ ಮಂಜುನಾಥನ ಭಕ್ತರೇ. ಈ ಮಂಜುನಾಥ ಅಂದ್ರೆ ಯಾರು? ಈಶ್ವರ ಅಲ್ವಾ? ನಮ್ಮನೆ ದೇವರ ಅದು ವೀರಭದ್ರ ಅಲ್ವಾ? ಹೆಸರುಗಳು ಬೇಕಾಷ್ಟಿದೆ ಈಶ್ವರನಿಗೆ ಅಲ್ವಾ? ಅದರಿಂದ ಇದರ ರಾಜಕಾರಣ ಮಾಡೋದು ಬೇಡ. ಬೇಗ ಎಸ್ I T ಮಾಡಿದೆ, ಒಂದು ಕ್ಲಾರಿಟಿ ಬಂದ್ಬಿಟ್ರೆ ಆಮೇಲೆ ಯಾರು ಕೂಡ ಮಾತಾಡೋದಿಲ್ಲ.
ಇಷ್ಟೊಂದು ಅವಾಂತರಗಳನ್ನ ಸೃಷ್ಟಿ ಮಾಡಿದಾನೆ ಸರ್.
ಅನಾಮಿಕ ವ್ಯಕ್ತಿ ಎಲ್ಲೂ ಕೂಡ ಸಿಗ್ತಾ ಇಲ್ಲ.
ಆಮೇಲೆ ಏನಾಗುತ್ತೆ, ಯೂಟ್ಯೂಬರ್ಗಳು ಒಂದ್ ಏನೇನೋ ಹೇಳ್ತಾನೆ ಇರ್ತಾರೆ. ಅದೊಂದು ಸ್ಟೇ ಇತ್ತು, ಆ ಸ್ಟೇ ಹೈಕೋರ್ಟ್ ಮೊನ್ನೆ ವೆಕೆಟ್ ಮಾಡ್ಬಿಟ್ರು. ಒಂದು ಎಂಟತ್ತು ದಿವಸ ಆಯ್ತಲ್ಲ, ಒಂದು ವಾರಕ್ಕೆ ಮುಂಚೆ ಆ ಯೂಟ್ಯೂಬರ್ಗಳ ಮೇಲೆ, ಮಾಧ್ಯಮದ ಮೇಲೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಮೇಲೆ ಸ್ಟೇ ಇತ್ತಲ್ಲ, ಅದು ವೆಕೆಟ್ ಮಾಡ್ಬಿಟ್ರು. ವೆಕೆಟ್ ಮಾಡ್ದೆ ಏನಾಗುತ್ತೆ, ಎಲ್ಲರೂ ಹಾಕ್ತಾ ಇರ್ತಾರೆ.
ಅಲ್ಲ, ಈಗ ಅನಾಮಿಕ ವ್ಯಕ್ತಿ ತೋರಿಸಿ ಸರ್, ಅವ್ರು ಏನು ಸಿಗ್ತಾ ಇಲ್ಲ, ಅವನ ಮೇಲೆ
ಏನು ಸಿಕ್ಕಿಲ್ಲ
ಅವನ ವಿರುದ್ಧ ಕ್ರಮ
ಕ್ರಮ ಆಗುತ್ತಾ ಅಂತ.
ಅಂದ್ರೆ ಅವನು ಏನು ಸಿಕ್ಕಿಲ್ಲ ಅಂದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ.
ತಗೊಬೇಕು ಅನ್ನೋದೇ.
ಸರ್, ಈಗ
ಏನು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಸುಳ್ಳು ಸುಳ್ಳು ಹೇಳಿದ್ದೇನೆ ಅಂತ ಹೇಳಿ ಅವನ ಮೇಲೆ ಕ್ರಮ ತಗೋಬೇಕಾಗುತ್ತೆ.
ಸರ್.